ನಿಮ್ಮ ಹತ್ರ ಎಷ್ಟು ನಾಯಿಗಳಿದೆ?
ಆ ಥರ ಇವಾಗ ಒಂದು 150 ನಾಯಿಗಳಿದೆ. ಅಂದ್ರೆ ಅದು ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆ.
ಹ್ಮ್.
ಅದರಲ್ಲಿ ಈಗ ಈ ನಡುವೆ ಬಂದು ನಾನು ಬರೀ ರೇರ್ ಬ್ರೀಡ್ಸ್ಗೆ ಇದು ಮಾಡ್ತಾ ಇದ್ದೀನಿ.
ಓಕೆ.
ಯಾಕಂದ್ರೆ ಆ ಸ್ಟೇಜ್ ಮುಗ್ದಿ ಬಂದ್ಬಿಟ್ಟೆ ನಾನು.
ಹ್ಮ್ ಹ್ಮ್.
ಅಂದ್ರೆ ಈಗ ಫಸ್ಟ್ ಬಂದು ಡಾಗ್ ಶೋ ಮಾಡ್ತಾ ಇದ್ದೆ, ಬ್ರೀಡಿಂಗ್ ಮಾಡ್ತಾ ಇದ್ದೆ.
ಅದ್ರದ್ದು.
ಇವಾಗ ಬ್ರೀಡಿಂಗ್ ಬಿಟ್ಟೆ 10 ವರ್ಷ ಆಗಿದೆ. ಅಂದ್ರೆ ಈಗ ಬ್ರೀಡರೇ ಅಲ್ಲ ನಾನು, ಬ್ರೀಡೇ ಮಾಡ್ತಾ ಇಲ್ಲ ಈಗ 10 ಇಯರ್ಸ್ ಆಯ್ತು.
ಓಹೋ. ಓಕೆ. ಹ್ಮ್ ಹ್ಮ್.
ಈಗ ಒನ್ dog ಇಟ್ಕೊಂಡು ಅದನ್ನ ಸುಮ್ಮನೆ ಫಂಕ್ಷನ್ಗೆ ಅದಕ್ಕೆ ಗೆಸ್ಟ್ ಆಗಿ ಕರ್ಕೊಂಡು ಹೋಗೋದಷ್ಟೇ.
ಓಕೆ.
ಅದನ್ನ ಕ್ರಾಸಿಂಗ್ ಆಗ್ಲಿ ಬ್ರೀಡಿಂಗ್ ಆಗ್ಲಿ ಏನು ಮಾಡ್ತಾ ಇಲ್ಲ.
ಹ್ಮ್. ಓಕೆ, ಅದರಿಂದ ನಿಮ್ಗೇನು ಅಡ್ವಾಂಟೇಜು ಅಂದ್ರೆ ಇವಾಗ ಆದಾಯ ಏನು ಇರೋದಿಲ್ಲ.
ಒಂದ್ ಫಂಕ್ಷನ್ಗೆ ಹೋದ್ರೇನೆ 2.5 ಲಕ್ಷ ಕೊಡ್ತಾರೆ.
ಗೆಸ್ಟ್. ಓಕೆ. ಹ್ಮ್ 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 ಹ್ಮ್.
1.5 ಅವರ್ ಹೋದ್ರೆ ನಾನು 2.5 ಲಕ್ಷ ಪೇ ಮಾಡ್ತಾರೆ ನಂಗೆ.
ಓಕೆ, ಹಾಗಿರುತ್ತೆ.
ಅಂದ್ರೆ ಸೆಲೆಬ್ರಿಟಿಗಳಿಗೆ ಸೆಲೆಬ್ರಿಟಿ ಅಂತಾನೆ ಒಂದು ಅವಾರ್ಡ್ ಕೊಟ್ಬಿಟ್ಟಿದ್ದಾರೆ.
<laughs> ಓಕೆ.
ಎಲ್ಲೋದ್ರೂ ಮೀಡಿಯಾ ಪುಲ್ ಮಾಡ್ತೀನಿ, ಕ್ರೌಡ್ ಪುಲ್ ಮಾಡ್ತೀನಿ.
ಹ್ಮ್
ಒಂದು ಬಳ್ಳಾರಿಲಿ ಒಬ್ರು ಫಂಕ್ಷನ್ ಕರೆದಿದ್ರು, ಅಲ್ಲಿ ಒಂದು 5-6 ಜನ celebrities ಬಂದಿದ್ರು, ಹೆಸರು ಹೇಳಲ್ಲ.
ಹ್ಮ್ ಹ್ಮ್
ಅವ್ರು ಬಂದಾಗ 3,000 ಜನ ಬಂದಿದ್ರು, 7-8 ಮೀಡಿಯಾ ಬಂದಿತ್ತು.
ಹ್ಮ್
ಅವರು 21st ಬಂದಿದ್ರು, ನಾನು 22nd, ನಾನ್ ಚೀಫ್ ಗೆಸ್ಟ್.
ಹ್ಮ್
ನಾನು ಹೋದಾಗ ಸೇಮ್ ಜಾಗ ಸೇಮ್ ಸ್ಟೇಜ್, ಅವ್ರಿಗೆ 3,000 ಜನ, ನನಗೆ 1.5 ಲಕ್ಷ ಜನ.
ಹ್ಮ್ ಹ್ಮ್
ಅವ್ರಿಗೆ 7-8 ಮೀಡಿಯಾ, ನನಗೆ 300 ಮೀಡಿಯಾ.
ಹ್ಮ್ ಹ್ಮ್
ಆಮೇಲೆ ಅವ್ರು ಬಂದೋಗಿದ್ದು ಪಕ್ಕದ ರೋಡವರು ಮಾತಾಡಿಲ್ಲ, ಅಂದ್ರೆ ಈ ನೆನ್ನೆ ಹಿಂಗಾಯ್ತು ಫಂಕ್ಷನ್ ಅಂತ.
ಹ್ಮ್.
ನಾನ್ ಬಂದೋಗಿ 3 ವರ್ಷ ಆಗ್ತಾ ಇದೆ, ಇವತ್ತು ಕೀಪ್ಯಾಡ್ ಫೋನ್ ಇಂದ ಹಿಡಿದು ಮಿನಿಸ್ಟರ್ವರೆಗೂ ನನ್ನ ಬಗ್ಗೆ ಮಾತಾಡ್ತಾರೆ.
ಓಕೆ, ಹೈಫೈ ಬ್ರೀಡ್ ಇರೋ ಒಂದು ನಾಯಿನ ಸಾಕ್ಬೇಕು ಅಂದ್ರೆ ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ? ಒಂದೆರಡು ನಾಯಿಗಳು, ಅದ್ರ ಜೊತೆಗೆ ಅದ್ರ ಖರ್ಚು ವೆಚ್ಚಗಳು ಹೇಳಿ.
ಮೇಡಮ್, ಮೀಡಿಯಾ ಮುಂದೆ ಸುಳ್ಳು ಹೇಳ್ಬೇಕು ಅಂದ್ರೆ ನಾವು ಇಷ್ಟ ಆಗ್ತೀವಿ, ರಾಯಲ್ ಕೆನೆನೆ ಹಾಕ್ತೀವಿ, ಅದಾಗ್ತೀವಿ ಇದಾಗ್ತೀವಿ ಅಂತೆಲ್ಲ ಸುಳ್ಳು ಹೇಳ್ಬೋದು.
ಹ್ಮ್ ಹ್ಮ್.
ಆದ್ರೆ ಅದೆಲ್ಲ ನೆಸಿಟಿ ಇಲ್ಲ. ರೆಡಿ ಫುಡ್ ಅಲ್ಲಿ ಸ್ಟೆರಾಯ್ಡ್ಸ್ ಇರುತ್ತೆ. ಇವಾಗ ರೇಟು ಬಂದು ಬರೀ 3,000 3,500 ಒಂದು 15 kg ಬ್ಯಾಗಿಗೆ ಇದ್ದಿದ್ದು ಇವಾಗ 12,000 ಚಿಲ್ಲರೆ ಆಗೋಗಿದೆ.
ಓಕೆ.
ಯಾರು ಅಷ್ಟು ದುಡ್ಡು ಕೊಟ್ಟು ಹಾಕಲ್ಲ. ಅಂದ್ರೆ ನಾವು ಹೇಳ್ಬೇಕಾದ್ರೆ ಅದೇ ಹಾಕೋದು ಅಂತ ಸುಳ್ಳು ಹೇಳ್ತೀವಿ, ರಾಯಲ್ ಕೆನೆನೆ ಹಾಕೋದು, ಅದೇ ಹಾಕೋದು, ಇದೇ ಹಾಕೋದು ಅಂತ ಸುಳ್ಳು ಹೇಳ್ತೀವಿ.
ಹ್ಮ್. ಓಕೆ. ಹ್ಮ್ ಹ್ಮ್.
ಆಮೇಲೆ ಅದರಲ್ಲಿ ಲೈಫ್ ಇಲ್ಲ. ಒಂದು 2 years 3 yearsಗೆ ಏನಾರ ಒಂದು ಕಾಯಿಲೆ ಬಂದು ಸತ್ತೋಗ್ಬಿಡುತ್ತೆ. ಅದಕ್ಕಂದ್ರೆ ಸ್ಟೆರಾಯ್ಡ್ಸ್ ಇರುತ್ತೆ ಅದರಲ್ಲಿ.
ಓಕೆ, ಮತ್ತೇನ್ ಹಾಕ್ಬೇಕು?
ಅದಕ್ಕೆ ಒಂದು ನಮ್ಮ ಮನೆ ಫುಡ್ ಅಂದ್ರೆ ಇವಾಗ ನೀವು ಚಿಕನ್ ವೇಸ್ಟ್ ಏನಾದ್ರು ನೆಕ್ಕು ಇಲ್ಲ ಸೂಪ್ ಪೀಸ್ ಅಂತ ಎಲ್ಲ ಮಾಂಸ ತೆಗ್ದು ಅದೇ ಸಪ್ರೇಟ್ ಕಡಿಮೆಗೆ PCP ಅಂತಾರೆ, ಆ ಥರದ್ದು ಸಿಗುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆ ಕರ್ಡ್ ರೈಸು, ನೀವು ಮನೇಲಿ ತಿನ್ನೋದು ಏನೇನು ತಿಂತೀರಾ ಎಲ್ಲ ಐಟಮು ಹಾಕ್ಬೋದು. ಇವಾಗ ಬೇರೆಯವ್ರು ಹೇಳ್ತಾರೆ ಸಾರನ್ನ ತಿಂದ್ರೆ ಗಜ್ಜಿ ಬರುತ್ತೆ ಅದು ಇದು ಅಂತ, ಅದೆಲ್ಲ ತುಂಬಾ ಸುಳ್ಳು.
ಹ್ಮ್ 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 ಹ್ಮ್
ಯಾಕಂದ್ರೆ ಬೀದಿ ನಾಯಿಗಳು 24 ಅವರ್ಸ್ ಸಾರನ್ನೇ ತಿನ್ನೋದು, ಯಾವ್ದಕ್ಕೆ ಗಜ್ಜಿ ಬಂದಿದೆ?
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸ್ನಾನ ಬಂದು ರೇರ್ಲಿ ಮಾಡಿಸ್ಬೇಕು, ಅಂದ್ರೆ ಒಂದು ತಿಂಗಳು ಮಿನಿಮಮ್ ಬಿಡಬೇಕು.
ಹೌದಾ?
ಈಗ ವಾರಕ್ಕೊಂದ್ಸಲಿ ಮಾಡಿಸ್ತೀನಿ, ಸ್ಮೆಲ್ಲು ಗಜ್ಜಿ ಡ್ಯಾಂಡ್ರಫ್ ಅಂತಾರೆ, ಅವ್ರಿಗೆ ನಾನು ಬೈತೀನಿ.
ಹ್ಮ್. ಡೈಲಿ ಮಾಡ್ಸೋರು ಇದ್ದಾರೆ ನಾಯಿಗೆ. ಹಾ.
ಏನಕ್ಕಂದ್ರೆ ಅವರು ಸ್ಕಿನ್ ಅಲ್ಲಿ ಆಯಿಲ್ ಬರಕ್ಕೆ ಅದಕ್ಕೆ 21 ಡೇಸ್ ಬೇಕು.
ಓ.
ಈಗ ನಾವು ಬಂದು ದಿನ ಎಣ್ಣೆ ಹಾಕೊಳ್ತೀವಿ, ತಲೆ ಸ್ನಾನ ಮಾಡ್ತೀವಿ, ಅವಕ್ಕೆ ಯಾರು ಎಣ್ಣೆ ಹಾಕಲ್ಲ.
ಹ್ಮ್
ಅದಕ್ಕೆ ಸ್ಕಿನ್ ಅಲ್ಲಿ ಆಯಿಲ್ ತರ ಉತ್ಪತ್ತಿ ಆಗ್ಬೇಕಂದ್ರೆ 21 ದಿವಸ ಬಿಟ್ರೇನೆ ಆಗೋದು.
ಹ್ಮ್
ಇವ್ರೇನ್ ಮಾಡ್ತಾರೆ, ವಾರ ವಾರಕ್ಕೆ 2 ಸಲ ಒಂದ್ಸಲಿ ಮಾಡ್ತಾ ಇರ್ತಾರೆ. ಅದು ಆಯಿಲ್ ಬರಕ್ಕೆ ಆಗದೆ ಏನಾಗುತ್ತೆ, ಡ್ಯಾಂಡ್ರಫು, ಡ್ರೈ ಸ್ಕಿನ್ನು, ಸ್ಮೆಲ್ಲು, ದಿನಾ ತೊಳಿತಿರ್ತಾರೆ ಸ್ಮೆಲ್ಲು. ಏನಕ್ಕಂದ್ರೆ ತೊಳೆಯೋದಕ್ಕೆ ಸ್ಮೆಲ್ಲು. ಇವ್ರು ಎಷ್ಟು ಕಡಿಮೆ ಮಾಡಿಸ್ತಾರೆ ಅಂದ್ರೆ ಮಿನಿಮಮ್ ಒಂದು ತಿಂಗಳು, ನೀವು 1.5 ತಿಂಗಳು 2 ತಿಂಗಳಿಗೆ ಒಂದ್ಸಲಿ ಮಾಡಿಸಿ, ಕೂದಲು ಅಷ್ಟು ಹೆಲ್ತಿ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಸ್ಮೆಲ್ಲು ಇರಲ್ಲ, ಡ್ಯಾಂಡ್ರಫು ಇರಲ್ಲ, ಏನೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.